ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಾರಿ ಮಾಡೋದೇನೋ ಯಾಕೆ?
ಸ್ವಾಮಿ, ಒಳಲ್ಲಿ ಹೋಗಿ ಬಟ್ಟೆಗಳು ಬಂದಿದ್ದೀವಿ ನಾವು, ನಮಗ್ ಗೊತ್ತು ನಮ್ ಕಷ್ಟ.
ಟ್ಯಾಂಕರ್ ನೀರು ಸಾಕಸ್ತಾ ಇಲ್ಲ, ಅದರಿಂದ ನಮಗೆ ಬೇಗ ಇದನ್ನ ಕನೆಕ್ಷನ್ ಕೊಡ್ತೀವಿ.
ನೀರ್ ಬರೋರು ಯಾರು ಮಾತಾಡಲ್ಲ ಅಲ್ಲಿ.
ಒಂಚೂರು ಪೈಪ್ ವ್ಯವಸ್ಥೆ ಮಾಡ್ತೀವಿ.
ಸರ್, ಐದು ಹೊಸ ಬೋರ್ವೆಲ್ ಹಾಕೊಟ್ಟಿದ್ದೀವಿ ಸರ್. ಎಲ್ಲಾದು ಬ್ಯಾಕ್ಟೀರಿಯಾಲಜಿಕಲ್ ಟೆಸ್ಟ್ಗೆ ಕಳಿಸಿದ್ದೀನಿ ಸರ್. ಟ್ವೆಂಟಿ ಫಿಫ್ತ್ ರಿಪೋರ್ಟ್ ಬರ್ತದೆ ಸರ್. ಬರ್ತಿದ್ದಂಗೆ ಇಮಿಡಿಯೇಟ್ಲಿ ಕನೆಕ್ಷನ್ ಮಾಡಿ ಕೊಡ್ತೀನಿ ಸರ್. ವಾಟರ್ ಸೇಫ್ಟಿ ನೋಡಿ ಮಾಡೋಣ ಅಂತ.
ಒಂದಕ್ಕೊಂದು ಹುಚ್ಚಾಗಿ ನೀರು ಬಂದ್ಬಿಡ್ತದೆ ಸರ್. ಚೆನ್ನಾಗಿ ನೀರು ಬಂದ
ಕಲೆಕ್ಷನ್ ಆಗಿಲ್ಲ.
ಯಾಕಂತಂದ್ರೆ ಈಗ ನಮ್ದು ಮೋಟರ್ ಪೈಪು
ಬೇಗ ಆಗ್ಬೇಕು ಸಾಹೇಬ್ರೆ, ಇದೊಂದು ಎಲ್ಲ ಕಲೆಕ್ಷನ್ ಆಗಿ ಎಲ್ಲ ಬೀದಿಗೂ ನೀರು ಹೋಗ್ಬೇಕು.
ಕೃಷ್ಣನಪ್ಪ, ಕೃಷ್ಣ ನಿಂದೇನೆಯ?
ಅವರು ಇಳಿಲಿ ಕೆಳಕ.
ಹದಿನಾಲ್ಕು ಬೋರ್ ಇದ್ದಾವೆ ಒಟ್ಟು ಅಲ್ವಾ? ಹದಿನಾಲ್ಕು ಬೋರಲ್ಲಿ ಎರಡು ಬೋರ್ಗಳು ಕೆಳಗಡೆ ಇದ್ದಾವೆ. ನೀರು ಆ ಪೈಪ್ಗಳು ತುಕ್ಕಿಡ್ಕೊಂಡಿದೆ, ಮಳೆ ಬಂದಿದೆ, ಬಚ್ಚಲ್ ನೀರು ಹರಿತದೆ. ಆ ಪೈಪ್ ತೂತಾಗಿತ್ತು, ಎಲ್ಲ ತುಕ್ಕಿಡ್ಕೊಂಡು ಮಳ ಕಸ ಕಡ್ಡಿ ಬಂತು, ಬಚ್ಚಲ್ ನೀರು ಬಂತು, ಒಳ ಕೊಟ್ಟಿದೆ.
ಇಷ್ಟೇ ಅಷ್ಟೇ ಹೇಳಿ.
ಅರ್ಥ ಆಯ್ತಾ?
ಮೊದಲೆಲ್ಲ ಚೆನ್ನಾಗಿತ್ತು ನೀರು.
ನಾನು ಗ್ರಾಮೀಣಾಭಿವೃದ್ಧಿ ಮಂತ್ರಿ ನೀವೇ ಮಾಡಿದ್ರಲ್ವಾ? ಈ ಥರ ಇದು ಆಗುವಾಗ ಅಲ್ಲಿ ಯಾರ್ಯಾರಿದ್ರು, ಪಂಚಾಯತಿಯವರು, ಡ್ರಿಂಕಿಂಗ್ ವಾಟರು, ಜಲ್ ಜೀವನ್ ಮಿಷನವರು, ಇವರೆಲ್ಲ ನೋಡ್ಕೋಬೇಕಾಯ್ತು. ನೋಡಿದರೆ ಏನೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಸಿ ಅವ್ರಿಗೆ ಏನು ಹೇಳಿದ್ರಿ, ಒಂದು ರಿಪೋರ್ಟ್ ಕೊಡಿ ಅಮ್ಮ, ಕೇಳಿ ಎಕ್ಸ್ಪ್ಲನೇಷನ್ ಕೊಡಿ ಮೊದಲು.
ಜೀವ ಮುಖ್ಯ.
ಅದಕ್ಕೆ ಆ ಎರಡು ಬೋರು ಆ ಥರ ಆಗಿ ಕಂಟಾಮಿನೇಟ್ ಅಂದರೆ ಕಲುಷಿತ ನೀರು ತುಕ್ಕಿಡ್ದಂಥ ಪೈಪ್ಗಳು ಕೊಟ್ಟೋಗಿದೆ, ಕಸ ಕಡ್ಡಿ ಸಕ್ಕರೆ ಅದನ್ನು ಕುಡ್ದಿದ್ದಾರೆ. ಸ್ವಲ್ಪ ವಾಂತಿ ಭೇದಿ ಪ್ರಕರಣಗಳಾಗಿದ್ದಾವೆ. ರಿಪೋರ್ಟು ಎಫ್ ರಿಪೋರ್ಟ್ ಏನು ಬಂದಿದೆ ರೀ? ಈಕೋಲೆ ಬಂದಿದೇನು ರೀ?
ಹಾಂ ಸರ್, ಒಂದು ಮಾತ್ರ ಬೋರ್ವೆಲಲ್ಲಿ ಬಂದಿದೆ ಸರ್. ಈಕೋಲೆ ಮತ್ತು ಟೋಟಲ್ ಕ್ವಾಲಿಫೈ.
ಈಕೋಲೆ ಅಂದರೆ ಕಾಲ್ರ ಜೀವಾಣುವಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಕಾಲ್ರ ಅಂದರೆ ಮೊದಲು ಎದುರ್ಕತ್ತಿದ್ರು, ಈಗ ಔಷಧಿ ಇದೆ. ಅದು ಬಂದಿರೋದ್ರಿಂದ ಆ ನೀರನ್ನ ಉಪಯೋಗಿಸ್ಬಾರ್ದು.
ಪುನಃ ನಿಮ್ಮ ಊರು ದೊಡ್ಡ ಊರು, ಕುಡಿಯೋ ನೀರು ಬೇಕಲ್ಲಪ್ಪ. ಹದಿನಾಲ್ಕರಲ್ಲಿ ಎರಡು ಆ ಥರ ಆಗಿದೆ. ಇನ್ನು ಉಳಿದಿರೋ ನೀರನ್ನು ಟೆಸ್ಟ್ ಮಾಡಬೇಕು.
ಸರ್, ಎಲ್ಲ ಬೋರ್ವೆಲ್ಸ್ ಟೆಸ್ಟ್ ಮಾಡಿದ್ದೀವಿ ಸರ್.
ಎಲ್ಲ ಟೆಸ್ಟ್ ಉಳಿದವೇನಿದೆ?
ಸರ್, ಒಟ್ಟು ಊರಲ್ಲಿ ತರ್ಟಿ ಫೋರ್ ಬೋರ್ವೆಲ್ಸ್ ಇದೆ sir.
Thirty four.
Yes sir, thirty four borewells ಅಲ್ಲಿ ಫೋರ್ ಕ್ಲೋಸ್ ಮಾಡಿದ್ದೀವಿ ಸರ್. ಇನ್ನು ಔಟ್ ಆಫ್ ತರ್ಟಿ ಹನ್ನೆರಡು ಬೋರ್ವೆಲ್ಗಳು ಸೇಫ್ ಇದೆ ಸರ್. ಇನ್ನು ಹದಿನೆಂಟು ಬೋರ್ವೆಲ್ ಅಲ್ಲಿ ಹಾರ್ಡ್ನೆಸ್ ಜಾಸ್ತಿ ಇದೆ sir. Total hardness of calcium carbonate ಒಂದು
ಸರಿ, ಅದು ಕಾರ್ಬೋನೇಟೇ ಬೇರೆ, ಈ ಕೋಲಿನೇ ಬೇರೆ.
ಹೌದು ಸರ್, ಬ್ಯಾಕ್ಟೀರಿಯಾಲಜಿಕಲ್ ಒಂದೇ ಬೋರ್ವೆಲ್ Yes sir.
ಎಲ್ಲ ಕಡೆ ಇದೆ. ಈ ಕೋಲೆ ಎಲ್ಲ ಕಡೆ ಇರ್ತದೇನಪ್ಪ? ಈ ಕೋಲೆ ಬರೋದು ಕಂಟಾಮಿನೇಷನ್ ಈಗ.
ಒಂದೇ ಬೋರ್ವೆಲ್ ಸರ್ ಸರ್
ಸರ್ ಗೊತ್ತಾಯ್ತಾ? ಈ ಫ್ಲೋರೈಡ್ ಇರೋದು ಎಲ್ಲ ಕಡೆ ಇರ್ತದೆ. ನೀವು ಚೊಕ್ ಚೊಕ್ ತುರ್ತ ನೀರು ಆ ಥರದ್ದು ಅದು ಬೇರೆ. ಮೂವತ್ತ್ನಾಲ್ಕರಲ್ಲಿ ಹದಿನಾಲ್ಕು ಸರಿ ಇದೆಯಾ?
ಹನ್ನೆರಡು ಕರೆಕ್ಟ್ ಇದೆ ಸರ್.
ಹನ್ನೆರಡು ಸರಿ ಇದ್ದಾವೆ. ಇನ್ನು ಬಾಕಿಯವು ಟೆಸ್ಟು ಎಲ್ಲ ಫ್ಲೋರೈಡ್ ಅದಿದೆ. ಎರಡರಲ್ಲಿ ಒಂದರಲ್ಲಿ ಕಾಲರಾ ಇದಿದೆ ಅಂತ ಹೇಳಿದ್ದಾರೆ. ಆ ನೀರನ್ನ ಉಪಯೋಗಿಸೋಕ್ಕಾಗಲ್ಲ. ಅದಕ್ಕೆ ಈಗ ಐದು ಕೊರ್ದಿದ್ದಾರೆ. ಈ ಐದನ್ನ ಟೆಸ್ಟಿಗೆ ಕಳಿಸ್ತಾರೆ ನೀರನ್ನ. ಟೆಸ್ಟಿಗೆ ಕಳಿಸ್ಮೇಲೆ ಕುಡಿಯೋಕ್ಕೆ ನಿಮಗೆ ಸೇಫ್ ಇದೆಯೋ ಇಲ್ಲೋ ನೋಡಬೇಕು. ಆ ರಿಪೋರ್ಟ್ ಬರೋದು ಇವತ್ತು ಎಷ್ಟು ತಾರೀಕು?
ಇಪ್ಪತ್ತೆರಡು.
ಇನ್ನು ಮೂರು ದಿನಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ನೀವು ಹಂಗೆ ಕೊಟ್ಬಿಡೋಕ್ಕಲ್ಲ, ನೀವು ನಿಮ್ಮ ಸೇಫ್ಟಿ ನೋಡ್ಕೋಬೇಕಲ್ಲ. ಆ ಟೆಸ್ಟ್ ಬಂದ ಮೇಲೆ ನಿಮಗೆ ಅದನ್ನು ಇದು ಮಾಡೋಕ್ಕೆ ಉಪಯೋಗಿಸ್ಬೋದು. ಉಪಯೋಗಿಸೋ ರಿಪೋರ್ಟ್ ಬಂದು ನಿಮ್ಗೆ ಕೊಡ್ತಾರೆ. ಈಗಿರೋ ಎಂಟು ಹನ್ನೆರಡು ಬೋರ್ನಲ್ಲಿ ಸೇಫ್ ಆಗಿದ್ದರೆ ಅದನ್ನು ಸಪ್ಲೈ ಮಾಡ್ತಾರೆ. ಉಳಿದದನ್ನ ಸಾಫನ್ ಮಾಡಿಕೊಡ್ಬೇಕು, ಇಲ್ಲ ಪರ್ಯಾಯವಾಗಿ ಇದನ್ನೇ ಮಾಡಬೇಕು.
ಎಸ್.
ಈಗ ಈ ಮಳೆ ಬಿದ್ದು ತಳ ಪ್ರದೇಶದಲ್ಲಿ ಇದೆಯಲ್ಲ, ಅದನ್ನು ನೋಡ್ಕೊಂಡಿದ್ದಾರೋ ನೋಡ್ಕೊಳ್ಳೋ ಪಿ ಡಿ ಒ ತಪ್ಪೋ, ಇಂಜಿನಿಯರ್ ತಪ್ಪೋ, ಜಲ್ ಜೀವನ್ ಮಿಷನ್ ಅದನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ.
ಸಾಹೇಬ್ರು
ಎಸ್ ಪಿ ರಿಪೋರ್ಟ್ ಅವರೇನೋ ಸರಿಯಾಗಿ ನೋಡ್ಕೊಳ್ಳೋದು ತೊಂದರೆ ಆಗಿದೆ, ಅವ್ರ ಮೇಲೆ ಸರಿಯಾ?
ನಮ್ಮ ಗಾಂಧಿ ಆಶ್ರಮ.
ಉಳಿದಂತೆ ಈಗ
ಆಶ್ರಮ ಆಶ್ರಮದಲ್ಲಿ ಉಂಡಿಲಿ.
ಉಳಿದಂತೆ ನೀವೆಲ್ಲ ಡಾಕ್ಟರ್ ಇದ್ದೀರಿ
ಸರ್? ಯಾವ ಸರ್ ಒಂದ ಟ್ಯಾಂಕರ್ ಸಾಕಲ್ಲ ಸರ್ ನಮ್ಮ ತಗಡೂರ್ಗ.
ತಡಿ ಅಮ್ಮ ಮಾತಾಡ.
ಡಿ ಎಚ್ ಸಾಹೇಬ್ರು ಬಂದರು.
ಇದೇನು ರೂಪಾಯಿ ಇಲ್ಲಿ ಏನು?
ಆರು ಜನ ಸ್ಪೆಷಲಿಸ್ಟ್ ಇದ್ದಾರೆ ಸರ್. ಪೀಡಿಯಾಟ್ರಿಷಿಯನ್ ಇದ್ದಾರೆ, ಜನರಲ್ ಡ್ಯೂಟಿ ಡಾಕ್ಟರ್ ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದಾರೆ, ಗೈನಕಾಲಜಿಸ್ಟ್ ಇದ್ದಾರೆ, ಐಸ್ ಡಾಕ್ಟರ್ ಇದ್ದಾರೆ sir.
O R S?
Yes sir.
I V fluid, antibiotics ಇದೆಯಾ?
ಸರ್ಪ್ಲಸ್ ಇದೆ.
ಇಷ್ಟು ಸಫಿಷಿಯೆಂಟ್ ಈ ಇದನ್ನ ಮಾಡಬೇಕು ಅಂದ್ರೆ ಇಷ್ಟು ನಿಮಗೆ ಬೇಕು.
Yes sir, yes sir, Yes sir.
ಇಷ್ಟು ಸಫಿಷಿಯೆಂಟ್ ಇದೆ. ದೊಡ್ಡೂರು ಇದು ಹತ್ತು ಸಾವಿರ ಜನಸಂಖ್ಯೆ ಮೇಲೆ ಇದೆ.
ಹಾಂ ಸರ್, ಸಫಿಷಿಯೆಂಟ್ ಆಗಿದೆ.
ಇಷ್ಟು ಜನಕ್ಕೂ ಇದೆಯಾ?
ಹಾಂ ಸರ್.
ನೀವು ಎಲ್ಲರೂ ಕ್ಲೋರಿನೇಟ್ ಮಾಡಿದ್ದೀರಾ?
Yes sir, chlorination.
ಇವಕ್ಕೆಲ್ಲ ಇದಿದೆಯಲ್ಲ, ಎಂತಿದು ಬಚ್ಚಲು ಚರಂಡಿಗಳು, ಚರಂಡಿಗಳೆಲ್ಲ ಕ್ಲೋರಿನೇಷನ್ ಮಾಡಿದ್ದೀರಿ?
package ಕೊಟ್ಟಿದ್ದೀವಿ ಸರ್. ಹೌದು ಸರ್, ಹೌದು.
ಡಿ ಡಿ ಟಿ ಸಿಂಪಡಿಸಿದ್ದೀರಾ?
ಹಾಂ ಸರ್.
ನೀವೆಲ್ಲ ನನ್ನ ಪರ ಇದ್ದೀರಾ.
ಅಲ್ಲ, ನಿಮ್ಗೆ ಹೇಳಲೇಬೇಕು ನಮ್ಮ ಕಷ್ಟ ಸುಖನ.
ಅದಕ್ಕೆ ನೋಡ್ರಿ, ವೆರಿಫೈ ಮಾಡಿ ಎಲ್ಲ ಚರಂಡಿಗಳು.
ಹಾಂ ಸರ್.
ಇನ್ನೂ ಮಳೆ ಬರುತ್ತೆ ಏನಮ್ಮ? ಮಳೆ ಬರ್ತದೆ ಜಾಸ್ತಿ. ಮಳೆ ಬರೋದ್ರಿಂದ ನೀವೆಲ್ಲ ಎಲ್ಲಿ ಲೋ ಲೈಯಿಂಗ್ ಏರಿಯಾ ಇದ್ದಾವೆ ಎಲ್ಲ, ಇದೊಂದೇ ಅಲ್ಲ, ಇಡೀ ಜಿಲ್ಲೆನಲ್ಲಿ. ಈ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾನು ಬಂದಿರಲಿಲ್ಲ. ಆದ್ರೂ ಜಿಲ್ಲಾಡಳಿತಕ್ಕೆ ಎಲ್ಲ ಜನಗಳಿಗೆ ಸೇಫ್ ಡ್ರಿಂಕಿಂಗ್ ವಾಟರು, ಸೇಫ್ ನೀರು ಸುರಕ್ಷಿತವಾಗಿರೋದು ಕೊಡಬೇಕು, ಡ್ರೈನೇಜ್ ಇದ್ದರೆ ಅದು ಸರಿ ಮಾಡಬೇಕು, ಇದೆಲ್ಲ ಫೋನಲ್ಲಿ ಹೇಳ್ತಾ ಇದ್ದೆ. ಪುನಃ ನಿಮ್ಗೆ ಈ ಥರ ಆಯಿತು ಅಂದ್ರೆಲ್ಲ ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ರು. ಎತ್ತಿದ್ರು ಬಂದಿದ್ರಾ?
ಅಲ್ಲಿ ನಾನು ತರಪ್ಪ ಎಲ್ಲ ಬಂದು ಮಾತಾಡ್ಸ್ಕೊಂಡು ಏನಾಗಿದೆ ಕಣ್ಣಾರೆ ನೋಡೋಣ ಅಂತ ಸಿ ಎಮ್ ನನಗೆ ಫೋನ್ ಮಾಡಿದ್ರು. ಅದಾದಮೇಲೆ ಈ ಸೇಫ್ಟಿ ನೀರು ಡ್ರಿಂಕಿಂಗ್ ಕೊಟ್ಟು ಕೊಡೋಣ ಮತ್ತು ಆರೋಗ್ಯದ ಕಡೆ ಗಮನ ಹರಿಸಿ. ನೀವು ಕಾಯಿಸಿ ಆರಿಸಿ ನೀರು ಕುಡೀರಿ, ಓ ಆರ್ ಎಸ್ ಪೌಡ್ರ್ ಇಟ್ಕೊಳ್ಳಿ ಮನೇಲಿ. ಆಮೇಲೆ ಏನಾದರೂ ವಾಂತಿ ಭೇದಿ ಪ್ರಕರಣ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಯಾವುದೋ ಒಂದು ಬೋರತ್ತು ನಿಲ್ಲಿಸಿದ್ದಾರೆ. ಆ ಥರ ಬಂದಾಗ ಫ್ಲೂಯಿಡ್ಸ್ ಎಷ್ಟು ಬೇಕು, ಓ ಆರ್ ಎಸ್ ಪೌಡ್ರ್ ಏನು ಬೇಕು, ಆ್ಯಂಟಿಬಯೋಟಿಕ್ಸ್ ಬೇಕು, ಎಲ್ಲನೂ ಅಲ್ಲಿ ಸರಬರಾಜು ಮಾಡಿದ್ದಾರೆ. ವೈದ್ಯರಿಗೆಲ್ಲ ಹೇಳಿ ತರಬೇತಾಗಿದೆ. ಸೊ ನೀವು ನೋಡ್ಕೊಂಡು ಹುಷಾರಾಗಿ ನೀವು ಎಚ್ಚರ ವಹಿಸಿ. ಈ ರಿಪೋರ್ಟ್ ಬಂದ ಮೇಲೆ ಕನೆಕ್ಟ್ ಮಾಡಿ. ಯಾಕೆ ಅದು ಕಲುಷಿತ ಆಯ್ತು ಅಂತ ನಾನು ಹೇಳಿದ್ದು ಕರೆಕ್ಟ್ ಅಲ್ರಿ? ಯಾಕೆ ಕಲುಷಿತ?
ಹತ್ತು ಹದಿನೈದು ದಿನಗಳ ನೀರು ಬಿದ್ದು ತಲಗ್ಬಿಟ್ಟು ನೀರು ಕೊಡ್ಬೇಡಿ. ನಮ್ಮ ಕಷ್ಟ ದೇವ್ರು ಬರ್ಬೇಕು. ಈ ನೀರು ಕುಡಿಯಕ್ ನೀರು ಇದ್ದಾಳೆ ಯಾಕಂದ್ರೆ ನಮ್ಮ ಕಣ್ಣಿಗೆ ಆಪರೇಷನ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. ನೀರು ನಮ್ಮ ನಮ್ಮ ಕಷ್ಟ ದೇವ್ರಿಗೆ ಗೊತ್ತಾಳಿ.
ಈಗ ಐದು ಬೋರ್ ಹಾಕಿದ್ವಿ.
ಆ ಕಡೆ.
ಏನು ಗೊತ್ತಿದೆ ಪಾಪ ಮುಗ್ಧರು. ಅಟಲ್ ವಾಜಪೇಯಿ ಮಕ್ಕಳಿಗೆ ಕಟ್ಟಿ ಆಯ್ತು. ಏನು ಮಾತಾಡೋದೇ ಇಲ್ಲ. ಮಾಡಿದ್ರು ಸುಮ್ಮನೆ ಇದ್ರೆ ಇದು ನಾ ಮಾಡಿದೆ ಇದು ಮಾಡ್ತೀವಿ. ಸುಮಾರು ಜನ ಎಷ್ಟೋ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು. ಎಂಕಲ್ಕೆರೆಯಾ ವಾಸಿಯಾ ಹೊಟ್ಟೆ ಬಿಡೋನಲ್ವಾ? ಎಲ್ಲಿ ಬರಲ್ಲ ಅದು?
ಬರಲ್ಲ ಅಂದ್ಬಿಟ್ಟು.
ಅಲ್ಲಿ ಎರಕನಹಳ್ಳಿ ಗ್ಯಾಸ್ ಲೀಕ್ ಆಗ್ಬಿಟ್ಟು ಒಂದೇ ಕುಟುಂಬದವರು ನಾಲ್ಕು ಜನ ಸತ್ತೋದ್ರು. ಸಿ ಎಂ ಫೋನ್ ಮಾಡಿದ್ರು.
ಬಂದಾರ
ಏ, ಸರಿಯಾಗಿದ್ದೀನಪ್ಪ? ನಾನೇ ನಿಮ್ಮ
ನೀವು ಒಂದು ಹಾಗೆ ಹೇಳಿಲ್ಲ ಅಂದ್ರೆ ನಮಗೆ ಬೇಜಾರಾಯ್ತದೆ. ಅವ್ರ ಹೆಸರು ಬಸವರಾಜ್ ಅಂತ ನಮ್ಮ ಜ್ಞಾಪಕ ಇಟ್ಕೊಳ್ಳಿ. ಅವ್ರ ಹೆಸರು ಗುರುಮಲ ಹೆಸರು ಉಪಾಧ್ಯಕ್ಷರು.
ಈಗ ನೋಡಪ್ಪ, ಇವೆಲ್ಲ ಲೀಡರ್ಸ್ ಇದ್ದೀರಿ, ಏನೋ ಗಾಬರಿ ಆಗ್ತಿದೆ. ಹಾಗಾಗಿ ಏನೇನು ಔಷಧಿ ಬೇಕು ಪ್ರಿಕಾಷನ್ ಮುಂಜಾಗ್ರತೆ ಕ್ರಮ ಮಾಡಿದ್ದಾರೆ. ಐದು ಬೋರ್ವೆಲ್ ಕೊಟ್ಟಿದ್ದಾರೆ. ಇವರಿಗೂ ಅಲ್ಲಿ ಕು- ನೀರು ಕುಡಿಯೋಕ್ಕೆ ಸುರಕ್ಷಿತ ಇಲ್ವ ಅಂತೇಳಿ ರಿಪೋರ್ಟ್ ಕಳಿಸಿದ್ದಾರೆ. ಈ ಮೂರು ದಿನದಲ್ಲಿ ರಿಪೋರ್ಟ್ ಬರುತ್ತೆ. ಅಲ್ಲಿ ತನಕ ಸ್ವಲ್ಪ ಸಾವಧಾನದಿಂದ, ಯಾಕೆಂದರೆ ಸುಮ್ಮನೆ ಕುಡಿದ್ಬಿಟ್ಟು ಅಲ್ಲಿ ಏನಾದ್ರು ಸರಿ ಇಲ್ಲದಿದ್ದರೆ ಅಲ್ಲಿ ತನಕ ಈಗ ಮೂವತ್ತ್ನಾಲ್ಕರಲ್ಲಿ ಹನ್ನೆರಡೇ ಸರಿಯಾಗಿರೋದು. ಈಗ ಪಾಪ ಹೆಂಗಸರಿಗೆಲ್ಲ ತೊಂದರೆ ಆಗ್ತಾಯಿದೆ ಅಂತೇಳಿ ಅವರು ನೋಡಿ ಆದಷ್ಟು ಬೇರೆ ಥರ ಟ್ಯಾಂಕರಲ್ಲೂ ಕೊಡಿ. ಟ್ಯಾಂಕರಲ್ಲಿ ಕೊಡುವಾಗ ಅದು ಸೇಫ್ಟಿ ನೋಡ್ಕೊಂಡ್ರಿ ಡಿ ಎಚ್ ಒ. ಹಾಂ ನೋಡಿ, ಏನು ಮಾಡಿ ಒಂದೊಂದು ಬಿಂದಿಗೆಗೆ ಎರಡೆರಡು ಅಲರ್ಜಿನ್ ಮಾತ್ರೆ ಕೊಟ್ಬಿಡಿ. ಏನು ಹತ್ತು ಪೈಸೆ ಇಪ್ಪತ್ತು ಪೈಸೆ ಇಲ್ವಲ್ರಿ, ಕಡಿಮೆ ಅವು ಸೇಫ್ಟಿ ಇರ್ತದೆ. ಅಲರ್ಜಿನ್ ಮಾತ್ರೆ ಇರ್ತಲ್ಲ, ಅದ್ರ ಗಮ್ಮನ್ನುತ್ತೆ.
ಹಾಂ, ಆಮೇಲೆ ನೀರು ನಿಮಗೆ ಗೊತ್ತಿದೆ, ಹಳ್ಳಿಲಿ ನಮ್ಗೆ ಏನಾದ್ರು ನಮ್ಮ ಅವ್ವ ಹೇಳ್ತದೆ, ಏನಾದ್ರು ಕಾಯಿಸಿ ಆರಿಸ್ಕೊಂಡು ಕೊಡ್ರಿ ಅಂತ. ಅದೇನು ಡಾಕ್ಟರ್ನೇ ಕೇಳಬೇಕಾಗಿಲ್ಲ. ಸ್ವಲ್ಪ ದಿನ ಗಂಟೆ ಹುಷಾರಾಗಿರಿ. ಪುನಃ ಮಳೆ ಬರುತ್ತಲ್ಲ, ಬಂದಾಗ್ಲೂ ಹುಷಾರಾಗಿರಿ. ಯಾಕಂದ್ರೆ ನಮಗೆ ಆರೋಗ್ಯ ಮುಖ್ಯ. ಸರ್ಕಾರದ ವತಿಯಿಂದ ನನಗೆ ಚೀಫ್ ಮಿನಿಸ್ಟರ್ ಬೆಳಿಗ್ಗೆ ಫೋನ್ ಮಾಡಿ ಕೋಡ್ ಆಫ್ ಕಂಡಕ್ಟ್ ಇದ್ದರಿಂದ ನಾನು ಇವ್ರಿಗೆ ಎಲ್ಲ ಫೋನ್ ಮಾಡಿ ಇದೆಲ್ಲ ನೋಡ್ಕೊಳ್ಳಿ, ಏನೇನಾಗಿದೆ ಏನಾಗಿದೆ ಅಂತ ತಿಳ್ಕೊತಾ ಇದ್ದೆ. ಆಮೇಲೆ C M code of conduct ಇದಕ್ಕೂ ಜನಗಳಿಗೂ ಸಂಬಂಧ ಎಲ್ಲ ಹೋಗೋದ್ಮೇಲೆ ನಾನು ಬಂದೆ. ಅದು ಆದ ತಕ್ಷಣ ಫೋನ್ ಮಾಡಿ ಇವ್ರಿಗೆಲ್ಲ ನಾನು ಕೇಳಿ ನೀರು ಏನಾಗಿದೆ, ಗೋಬರ್ ಕತೆ ಇದ್ರ, ನೀರು ಬೇಡ ಅಂದರೆ ಏನು ಮಾಡಿದ್ರಿ ಅಂತ ಕೇಳ್ತಿದ್ದೆ. ಆಮೇಲೆ ಸರಿ ನಾನೇ ಬಂದ್ಬಿಡೋಣ ಅಂತ ಬಂದಿದ್ದೀನಿ. ಸೊ ಎಲ್ಲ ಅವರು ಪಾಪ ಹೆಂಗಸರಿಗೆ ನೀರಿನ ತೊಂದರೆ ಇದ್ದಂಗೆ ಕಾಣುತ್ತೆ, ಅಲ್ಲಿ ತರಬೇಕು. ಮೂವತ್ನಾಲ್ಕರಲ್ಲಿ ಬಹುತೇಕ ಕುಡಿಯೋ ನೀರು ನಿಲ್ಲಿಸ್ಬಿಟ್ಮೇಲೆ ತೊಂದರೆ ಆಗಲ್ಲ. ದೊಡ್ಡ ಹತ್ತು ಸಾವಿರ ಜನಸಂಖ್ಯೆ ಇಲ್ವಾ?
ಜಾಸ್ತಿ
ಓಟು ಆರು ಸಾವಿರ ಏಳು.
ಸರ್ ಓಟು
ಅದಕ್ಕೆ ಈಗ ಆರೋಗ್ಯ ವಿಷಯದಲ್ಲಿ ಫುಲ್ಲು ಐದು ಜನ ಡಾಕ್ಟರ್ಸ್ ಇದ್ದಾರೆ, ಮೆಡಿಸಿನ್ಸ್ ಇದ್ದಾವೆ, ಓ ಆರ್ ಎಸ್ ಫ್ಲೂಯಿಡ್ ಇದೆ, I V fluid ಇದೆ, ಅದೆಲ್ಲ ನೋಡ್ಕೋತಾರೆ. ಕುಡಿಯೋ ನೀರಿದು ಇಂಪಾರ್ಟೆಂಟು. ಮತ್ತು ಚರಂಡಿಗಳಲ್ಲಿ ಎಲ್ಲ ಒಂದ್ಸರಿ ಥರೋ ಇನ್ಸ್ಪೆಕ್ಷನ್ ಮಾಡಿ, ಸಾಧ್ಯವಾದರೆ ಬ್ಲೀಚಿಂಗ್ ಪೌಡ್ರ್ ಹಾಕಿ. ಮಳೆ ಬರುತ್ತೆ ಪುನಃ ಬಂದಾಗ ಮತ್ತೆ ಅವಘಡ ಆಗಬಾರ್ದು. ಮುನ್ನೆಚ್ಚರಿಕೆ ಕ್ರಮವಾಗಿ ಬರೀ ಈ ಊರೆಲ್ಲ ಇಡೀ ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ, ನೀವು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಪಂಚಾಯತ್ಗಳಿಗೆ, ಯುಗಳಿಗೆ, ವಾಟರ್ ಸಪ್ಲೈಗೆ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂಜಾಗ್ರತಾ ಕ್ರಮ ವಹಿಸಿ ಅಂತ ಹೇಳ್ಬೇಕು. ಆಯ್ತಲ್ಲಪ್ಪ? ಹಾಂ, ಆದಷ್ಟು ಬೇಗ ಟೆಸ್ಟನ್ನು ಬೇಗ ತರಿಸಿ ಅವನು ಓಪನ್ ಮಾಡಿದ್ರೆ ನಿಮಗೆ ನೀರು ಕುಡಿಯೋಕ್ಕೆ ಅನುಕೂಲ ಆಗುತ್ತೆ. ಹಾಂ, ನೀವೆಲ್ಲ ಜನಗಳು ಹೇಳಿ ಕಾಯಿಸ್ಕೊಂಡು ಆರಿಸ್ಕೊಂಡು ಕುಡೀರಿ ನೀರು ಅಂತ. ಕೈ ಬಾಯಿ ಎಲ್ಲ ಶುದ್ಧ ತೊಳ್ಕೊಂಡು ಅದೆಲ್ಲ ಇದು ಮಾಡಿ. ಬೇಡ ಏನು ಬೇಡ, ಎಲ್ಲ ಬೀದಿಗೆ ಹೋಗಿ ಕ್ಲೀನ್ ಮಾಡಿಸಿ. ಏನಪ್ಪ ಇದು ಮಳೆಗಾಲ ಬಂದರೆ ಪುನಃ ಇದಾಗ್ತದೆ. ಎಲ್ಲ ಕುಡಿಯೋ ನೀರಲ್ಲಿ ಇಲ್ಲಿ ಫ್ಲೋರೈಡ್ ಇದೆ ಅಂತ ಹೇಳಿದ್ದಾರೆ. ಪರ್ಯಾಯವಾಗಿ ಏನು ಮಾಡಬೇಕು ಮಾಡೋಣ. ಈಗ ನಿಮ್ಮ ಕೊಮ್ಮನಕೆರೆ ಅಭಿವೃದ್ಧಿ ಆಗಿರೋದ್ರಿಂದ ನೀರು ಮಟ್ಟ ಬಂದಿದೆ.
ಇಲ್ಲ ಇಲ್ಲ
ಮೊದಲಿತ್ತಪ್ಪ, ನಾ ಬಂದು ಕೆಂಬ ಕೆರೆ ಶುರು ಮಾಡೋ ತನಕ ಎಲ್ಲಿತ್ತು ನಾರಾಯಣಿ?
ಇಲ್ಲ ಇರಲಿಲ್ಲ.
ಹಾಂ, ಈಗೆಲ್ಲ ನಿಮಗೆಲ್ಲ ಈ ಸುತ್ತಮುತ್ತ ಎಲ್ಲ ನೀರು ಸ್ವಲ್ಪ ಇಂಪ್ರೂವ್ ಆಗಿದೆ, ರಸ್ತೆಗಳಾಗಿದ್ದಾವೆ. ಮತ್ತು ಈಗ ನಿಮ್ಮ ಸೇಫ್ಟಿ, ನಮ್ಮ ಆರೋಗ್ಯ ಮುಖ್ಯ, ಅದ್ರ ಬಗ್ಗೆ ಗಮನ ಹರಿಸಿ ಉಳಿದದ್ದು ನಾವು ಮಾಡ್ತೀವಿ, ತಲೆ ಕೆಡಿಸ್ಕೊಂಡು. ಆಮೇಲೆ ನಿಮ್ಗೆ ಯಾರಿಗಾದ್ರೂ ಲೂಸ್ ಮೋಷನ್ ಆಗಿ ವಾಂತಿ ಗೀತಿ ಆದರೆ ಓ ಆರ್ ಎಸ್ ಪೌಡರ್ ಕೊಡಿ. ನೀರು ಆಚೆ ಹೋದರೆ ಹೋಗಿರೋ ನೀರನ್ನು ವಾಪಸ್ ತಗೋಬೇಕು, ಅದು ಓ ಆರ್ ಎಸ್ಸು. ಅದಕ್ಕೆ ಅದು ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಮೈ ಮರಿಬೇಡಿ, ನೀವು ಹೇಳ್ತಾರೆ ಎಲ್ಲ ಲೀಡರ್ಗಳೆಲ್ಲ. ಆಯ್ತಾ? ಏನು ಹೇಳ್ತಿದ್ದಿಲ್ಲ ಮನುಸ್ವಾಮಿ? ಹಾಂ, ಜಲ್ ಜೀವನ್ ನೀವು ಜಲ್ ಜೀವನ್ ಮಿಷನ್ ಮಾಡಿ ಮನೆ ಮನೆಗೆ ವಾಟರ್ ಪಂಪ್ ಸಪ್ಲೈ ಕೊಡಬೇಕು ನಿಮ್ಮ ಉದ್ದೇಶ ಅಲ್ವಾ? ನೀವು ಮಾಡುವಾಗ ಪಂಚಾಯತಿಯವರು ಮತ್ತು ಜಿಲ್ಲಾ ಪಂಚಾಯತ್ ಡ್ರಿಂಕಿಂಗ್ ವಾಟರು ಇಬ್ಬರು ಕೂತು ಕಲಿತು ಮೀಟಿಂಗ್ ಮಾಡ್ಕೊಂಡು ಪೈಪ್ ಲೈನ್ದು ಪರಿಸ್ಥಿತಿ ಏನಿದೆ, ಅದು ಲೋ ಲೈನ್ ಏರಿಯಾ ಇದೆಯಾ, ಮಳೆ ನೀರು ಅಥವಾ ಕೊಳಚೆ ನೀರು ಪೈಪ್ನೊಳಗೆ ಹೋಗುತ್ತೆ ಇಲ್ವೋ ನೋಡ್ಕಪ್ಪ. ನಿನ್ನಷ್ಟು ನೀನೇ ಹೋಗ್ಬೇಡ, ಎಲ್ಲ ಸೇರ್ಸ್ ಮಾಡಿ. ಸರ್ಕಾರ ಅಂದರೆ ಅದು ಜಂಟಿ ಜವಾಬ್ದಾರಿ, ನೀವೆಲ್ಲ ಆ ಥರ ಮಾಡಬೇಕು.
ಅಣ್ಣ
ಸರ್ ಒಂದು ಸರ್ ಒಂದು ಎಷ್ಟು ವರ್ಷ ಆಯ್ತು ಅದು?
ಬಂದ್ಮೇಲೆ ವಾಪಸ್ಸು ಮಣ್ಣು ಹೊಂಟೋಯ್ತು ಅಣ್ಣ, ಅಲ್ಲಿಗೆ ಜನ ಬೈತವ್ರೆ.
ನಾನು ಅದಕ್ಕೆ ಅದಕ್ಕೆ ನಾನು ನೀವು Drinking water, rural drinking water panchayat ಮೂರು ಜನ ಕಲೆಕ್ಟಿವ್ ಸೇರ್ಕೊಂಡು ಜಂಟಿ ಜವಾಬ್ದಾರಿಯಿಂದ ನೀವು ಪೈಪ್ ಲೈನ್ ಕೊಡುವಾಗ ಅವ್ರನ್ನೂ ತಗೊಂಡು ಎಲ್ಲಿ ನ್ಯೂನತೆ ಇದೆ ನೀನು ಮಾಡಬೇಕು ಅವ್ನು ಮಾಡಬೇಕು ಕೂತ್ಕೊಂಡು ಒಟ್ಟಾಗಿ ಮಾಡಿ.
ಸರ್, ಏನು ಮಾಡ್ತಾರೆ ಅಂದರೆ ಹಳೆ ಪೈಪನ್ನು ಹೊಡೆದಾಕ್ಬಿಡ್ತಾರೆ.
ಜನರ
ಸೈಕಲ್ ಟ್ಯೂಬ್ ಅಂದ್ಬಿಟ್ಟು ತಾತ್ಕಾಲಿಕವಾಗಿ ರಿಪೇರಿ ಮಾಡಿ ಮಣ್ಣು ಮುಚ್ಚಿಬಿಡ್ತಾರೆ. ಅದು ಒಂದು ತಿಂಗಳಿಗೆ ಆ ಸೈಕಲ್ ಟ್ಯೂಬು ಮಣ್ಣಾಗುತ್ತೆ, ಮತ್ತೆ ನೀರು ಹೇಳುತ್ತೆ.
ನೀವು ಆ ರಸ್ಟ್ ಹಿಡಿದಿರೋ ಪೈಪನ್ನು ತೆಗೆದಾಕಿ ಇನ್ನೊಂದು ಪೈಪ್ ಹಾಕಿದರೆ ಈ ಪ್ರಸಕ್ತ ಆಗ್ತಾನೆ ಇರಲಿಲ್ಲ. ಇದೆಲ್ಲ ನೋಡ್ಕೋಬೇಕ್ರಿ ನೀವು.
ಇವ್ರು ಮಾಡ್ತಿರೋ ಕೆಲಸ ಅದೇನೆ.
ಅವ್ರಿಗೆಲ್ಲ ಕೇಳ್ರಿ ನೀವು ಏನು ಜವಾಬ್ದಾರಿ ಎಕ್ಸ್ಪ್ಲನೇಷನ್ ಕೇಳಿ.
ಅಣ್ಣ, ಇವ್ರು ಮಾಡಿರೋ ತಪ್ಪಿಗೆ ನಾವು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸರ್, ನಾವೆಲ್ಲ ಮಾತು ಕೇಳಕ್ಕಾಗಲ್ಲ.
ನೀವು ರೋ ಕೇಳಪ್ಪ, ರೋಡ್ ಮಾಡಲಿ ಅಭಿವೃದ್ಧಿ ಮಾಡಲಿ, ಮಾಡುವಾಗ ಪೈಪಲ್ಲಿ ನೀರು ಸುರಕ್ಷಿತವಾಗಿ ಹೋಯ್ತೋ ಇಲ್ವೋ ಅನ್ನೋದ ಇವರು ಮೂರು ಜನ ನೋಡ್ಕೋಬೇಕು. ಕೊನೆ ಪಕ್ಷ ಇವ್ರು ಮಾಡ್ತಾರೆ, ಇವರೆಲ್ಲ ಕಸ ತುಂಬ್ತಾರೆ ಅಂದರೆ ಉಳಿದವರಿಬ್ಬರು ನೋಡ್ಕೋಬೇಕಲ್ಲ, ಏ ಕಸ ಆಗುತ್ತೆ ಅಂತ ಅವ್ನು ಕೇಳ್ಬೇಕಲ್ಲ. ಇದನ್ನು ನೀವು ಮೂರು ಜನ ಒಟ್ಟಾಗಿ ನಿಂತ್ಕೊಂಡು ಮಾಡ್ಬೇಕ್ರಿ, ಆಯ್ತಲ್ಲ?
ಕೇಳಿದ್ರೆ ಮಾತಿತ್ತು ಅಂದ್ರೆ ಅಲ್ಲಿ ಬಂದು
ಅಲ್ಲ, ಮೊದಲಿಂದ ಹೇಳ್ತಿರೋದು
ಏ ಮಹೇಂದ್ರ ಅಣ್ಣ, ನೀವು ಏ ರವಿ ಬರ. ಸತೀಶಣ್ಣ ಬಾಯ್ಲೆ.